ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ರಾಮಜೋಗಿಹಳ್ಳಿ ಗ್ರಾಮದ ಹೊರವಲಯದಲ್ಲಿ ಜಮೀನಿನಲ್ಲಿ ಚಿರತೆಗಳು ಪ್ರತ್ಯಕ್ಷವಾಗಿದ್ದು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ಇನ್ನು ನಾಲ್ಕು ಚಿರತೆಗಳು ಸಂಚರಿಸುವ ದೃಶ್ಯ ಕಂಡುಬಂದಿದ್ದು, ಚಿರತೆ ಹಾಗೂ ಮೂರು ಮರಿಗಳು ಜಮೀನಿನಲ್ಲಿ ಓಡಾಡುವ ದೃಶ್ಯಗಳನ್ನು ಮೊಬೈಲ್ ಕ್ಯಾಮೆರಾದಲ್ಲಿ ಸ್ಥಳೀಯರು ಸೆರೆ ಹಿಡಿದಿದ್ದಾರೆ. ಇನ್ನು ಅಷ್ಟೇ ಅಲ್ಲದೆ ಹಾಡಹಗಲೇ ಚಿರತೆಗಳು ಪ್ರತ್ಯಕ್ಷವಾಗಿದ್ದು, ಸಾರ್ವಜನಿಕರು ಹಾಗೂ ಜಮೀನಿಗೆ ತೆರಳುವ ರೈತರು ಜಮೀನಿಗೆ ಹೋಗಲು ಭಯಪಡುತ್ತಿದ್ದಾರೆ. ಇನ್ನು ಚಿರತೆ ಪ್ರತ್ಯಕ್ಷವಾದ ಸುದ್ದಿ ತಿಳಿದ ಕೂಡಲೇ ಚಿರತೆಗಳನ್ನು ನೋಡಲು ತಂಡ ತಂಡವಾಗಿ ಜನರು ಆಗಮಿಸುತ್ತಿದ್ದಾರೆ. ಇನ್ನು ಕೂಡಲೇ ಅರಣ್ಯ ಇಲಾಖೆಯವರು ಚಿರತೆಗಳ ಸೆರೆಗೆ ಕ್ರಮವಹಿಸಬೇಕು ಎಂದು ಸ್ಥಳೀಯರು ಹಾಗೂ ಜಮೀನಿಗೆ ತೆರಳುವ ರೈತರು ಆಗ್ರಹಿಸಿದ್ದಾರೆ.
ಏ ಹೋಗ್ತದ ಹೋಗ್ತದ. ಅಯ್ಯಪ್ಪ, ಎಲ್ಲ ಕಾಣ್ತವೆ.
ಯಾರು ಗುಂಡಣ್ಣ ಯಾರು ನೋಡಿದ್ರು?
ಅಣ್ಣ ಅಣ್ಣ, ಅಲ್ಲಿ ಹೋಗ್ತಾವೆ.